ಹಾಯ್ ನಮಸ್ಕಾರ. Lakshmi Baramma dharavahi ಸಂಚಿಕೆ ನಾನ್ನೂರ ತೊಂಬತ್ತರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಸುಪ್ರೀತಾ ಕಾವೇರಿ ಬಗ್ಗೆ ಹೇಳ್ತಾ ಇರ್ತಾಳೆ. ಯಾಕಂದ್ರೆ ಅದಕ್ಕೆ ಬಂಡವಾಳ ಎಲ್ಲ ಬಯಲಾಗುತ್ತೆ ಅಂತ ಅವ್ರ ರೀತಿ ಎಲ್ಲ ಮಾಡ್ತಾರೆ ಅಂತೆಲ್ಲ ಸುಪ್ರೀತಾ ಹೇಳ್ತಾ ಇರ್ತಾರೆ. ಅದಕ್ಕೆ ವೈಷ್ಣವ್ಗೆ ತಕ್ಷಣ ಸಿಟ್ಟು ಬರುತ್ತೆ. ಅದಕ್ಕೆ ಅಮ್ಮನ ಬಗ್ಗೆ ಆ ರೀತಿ ಎಲ್ಲ ಮಾತಾಡಕ್ ಹೋಗ್ಬಿಡಿ ಅಂತೆಲ್ಲ ಹೇಳ್ತಾನೆ. ತಕ್ಷಣ ಇಲ್ಲಿ ಸುಪ್ರೀತಾ ಹೇಳ್ತಾಳೆ, ವೈಷ್ಣವ್ ನೀನ್ ನೋಡಿದ್ರೆ ಒಂಥರ ಪಾಪ ಅನ್ಸುತ್ತೆ, ಯಾಕಂದ್ರೆ ದಡ್ಡು ಅಂತ ಮಾತಾಡ್ತಿಲ್ಲೋ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕಂದ್ರೆ ಮಗ ಆಗಿರೋನು ಅಮ್ಮನ್ ಮಾತು ಕೇಳ್ಬೇಕು ನಿಜ, ಬಟ್ ಆದ್ರೆ ಈ ರೀತಿ ಅನ್ಯಾಯ ಮಾಡಿದ್ರು ಸಹ ಅದನ್ನು ಸಹ ನೀನ್ ಕೇಳ್ತಿಲ್ಲ, ಇದು ನಾನು ಏನ್ ಹೇಳ್ಬೇಕಂತ ನಂಗಂತೂ ಸ್ವಲ್ಪ ಅರ್ಥ ಆಗ್ತಿಲ್ಲ ಅಂತೆಲ್ಲ ಸುಪ್ರೀತಾ ಹೇಳ್ತಾ ಇರ್ತಾಳೆ. ಯಾಕಂದ್ರೆ ಈ ಒಂದು ಸತ್ಯ ಗೊತ್ತಿರೋದಲ್ಲಿ ಅಲ್ಲಿ ಕೀರ್ತಿ ಮತ್ತೆ ಕಾವೇರಿ ಅದ್ ಬಿಟ್ರೆ ಇನ್ಯಾರು ಕೂಡ ಅಲ್ಲಿರ್ಲಿಲ್ಲ. ಬಟ್ ಆದ್ರೂ ಕೂಡ ಈ ಒಂದು ವಿಚಾರ ನಿಂಗೆ ಲಕ್ಷ್ಮಿ ಗೊತ್ತಿತ್ತು, ಲಕ್ಷ್ಮಿ ಎಲ್ಲಿ ನೋಡಿದ್ರು ಆ ಕ್ಯಾಮ್ರಾ ಅಂತ ನೋಡಿದ್ದು ಅಂತೆಲ್ಲ ಸುಪ್ರೀತಾ ಹೇಳ್ತಾ ಇರ್ತಾಳೆ. ಅದೇ ರೀತಿ ನೀವು ಒಂದ್ಸಲ ನೆನ್ಸ್ಕೋ, ಯಾಕಂದ್ರೆ ಲಕ್ಷ್ಮಿ ಹೇಳಿದ್ದಾನೆ ಆ ಕ್ಯಾಮ್ರಾದಲ್ಲಿ ನೋಡಿದೀನಿ ಅಂತ. ಲಕ್ಷ್ಮಿ ಹೇಳಿದ್ದೆ ನಾನು ನೀನು ಒನ್ ಟೈಮ್ ನೆನಪು ಮಾಡ್ಕೋ, ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ ಅಂತೆಲ್ಲ ಸುಪ್ರೀತಾ ಹೇಳ್ತಾ ಇರ್ತಾಳೆ. ಬಟ್ ಆದ್ರೆ ಇಲ್ಲಿ ವೈಷ್ಣವ್ಗೆ ಯಾವ್ದ್ ಸತ್ಯ ಯಾವ್ದ್ ಸುಳ್ಳು ಏನ್ ನಂಬೇಕಂತ ಸ್ವಲ್ಪನೂ ಕೂಡ ಅವನ್ಗೆ ಅರ್ಥ ಆಗೋದಿಲ್ಲ. ಏನ್ ಮಾಡ್ಬೇಕು ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಒಂದ್ ಕಡೆ ಹೋಗ್ತಾನೆ. ಈ ಕಡೆ ಇಲ್ಲಿ ಕೃಷ್ಣ ಹೇಳ್ತಾನೆ, ಸುಪ್ರೀತಾ ನೀನ್ ಸುಮ್ ಸುಮ್ನೆ ಯಾರ್ಯಾರು ಬಂದು ಕೊಟ್ರ ಕ್ಯಾಮ್ರಾ ನಂಬಿ ನಂಬ್ತಿಯಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಸುಪ್ರೀತಾ ಹೇಳ್ತಾಳೆ, ಅಣ್ಣ ಯಾರ್ಯಾರು ಕ್ಯಾಮ್ರಾ ಕೊಟ್ರು ಅಂತಾನೆ ಹೇಳ್ತಾ ಇಲ್ಲ, ಯಾಕಂದ್ರೆ ಆ ಒಂದು ವಿಡಿಯೋನ ಲಕ್ಷ್ಮಿ ನೋಡಿದ್ದಾಳೆ, ಅದಕ್ಕೋಸ್ಕರ ನಮ್ಮನ್ನ ನಂಬಿಸ್ಲಿಕ್ಕೋಸ್ಕರ ಅವಳು ಏನೇನೋ ಪ್ರತಿಯೊಂದು ಕೂಡ ಅವಳು ನಾಟಕ ಮಾಡಿದ್ದಾಳೆ. ಬಟ್ ಆದ್ರೆ ಯಾವ್ದು ಕೂಡ ಅಲ್ಲಿ ಜನಗಳು ನಂಬ್ತಾ ಇಲ್ಲ. ಅದೇ ರೀತಿ ನಾವ್ ಯಾರು ಕೂಡ ಅವಳನ್ನ ನಂಬಲಿಲ್ಲ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಆಕ್ಟಿಂಗ್ ಮಾಡಕ್ಕೆ ಶುರು ಮಾಡಿದ್ಲು. ಅದನ್ನೇ ಒಂದು ಅಡ್ವಾಂಟೇಜ್ ತಗೊಂಡ್ಬಿಟ್ಟು ಅದಕ್ಕೆ ಅವಳಿಗೆ ತಲೆ ಸರಿ ಇಲ್ಲ ಅಂತ ತಗೊಂಡೋಗಿ ಹಾಸ್ಪಿಟ್ಲ್ ಕೂಡ ಸೇರಿಸ್ರು ಅಂತೆಲ್ಲ ಸುಪ್ರೀತಾ ಕೂಡ ಹೇಳ್ತಾ ಇರ್ತಾಳೆ ಇಲ್ಲಿ ವೈಷ್ಣವ್ಗೆ. ಇಲ್ಲಿ ಕಾವೇರಿಗೆ ಟೆನ್ಷನ್ ಆಗ್ತಿರುತ್ತೆ, ಈ ಸುಪ್ರೀತಾ ಅಂತೂ ಸುಮ್ಮನೆ ಇರೋದಿಲ್ಲ, ಏನಾದ್ರು ಮಾಡ್ತಾ ಇರ್ತಾಳೆ ಅಂತ ಮನ್ಸಲ್ಲಿ ಅಂದ್ಕೊಂಡು ಟೆನ್ಷನ್ ಕೂಡ ಮಾಡ್ಕೊಂತಾ ಇರ್ತಾಳೆ. ಇಲ್ಲಿ ಬೆಟ್ಟದ ಮಾದೇವನ್ಗೆ ಊಟ ಹಾಕ್ಲಿಕ್ಕೆ ಅಂತ ಗಂಗಾ ಬರ್ತಾಳೆ. ಬಂದ ತಕ್ಷಣ ಯಾರ್ ನೀನು ಅಂತ ಅವಳು ಕೂಡ ಕೇಳ್ತಾಳೆ ಗಂಗಾ. ಅದಕ್ಕೆ ನಾನು ಮಾದೇಶ ಅಂತ ಹೇಳ್ತಾನೆ. ನೀನ್ ಹೆಂಗ್ ಬಂದೆ, ಅದೇ ಗೋಡೆ ಕೆಳಗೆ ಏನೇನೋ ಹೇಳ್ತಾ ಇರ್ತಾನೆ ಅವನು. ಗಂಗಾ ಮತ್ತೆ ಕೇಳ್ತಾಳೆ, ಸರಿ ಓಕೆ, ನಿನ್ ಕರ್ಕೊಂಬಂದಿದ್ದು ಯಾರು ಇಲ್ಲಿ ಅಂತೆಲ್ಲ ಕೇಳ್ತಾಳೆ. ಸುಪ್ರೀತಾ, ಲಕ್ಷ್ಮಿ, ಲಕ್ಷ್ಮಿ ಕರ್ಕೊಂಡಿದ್ದು ಅಂತ ಹೇಳ್ತಾಳೆ. ಲಕ್ಷ್ಮಕ್ಕನ ಅಂತ ಗಂಗಾ ಮತ್ತೆ ಕೇಳ್ತಾಳೆ. ಹೌದು, ಆಮೇಲೆ ಕೀರ್ತಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ಮತ್ತೆ ಕೇಳ್ತಾಳೆ, ಹೌದಾ ಅಂತೆಲ್ಲ ಮತ್ತೆ ಕೇಳ್ತಾ ಇರ್ತಾಳೆ. ಸರಿ ಓಕೆ, ನೀನು ಯಾಕೆ ಬಂದೆ ಇಲ್ಲಿ ಅಂತೆಲ್ಲ ಕೇಳ್ತಾಳೆ. ಸ್ವಲ್ಪ ತಾಗಿದ ತಕ್ಷಣ ಅವನು ನೀನ್ಯಾರು ಅಂತೆಲ್ಲ ಮತ್ತೆ ಕೇಳ್ತಾನೆ. ಇವಳಿಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಸರಿ ಸರಿ ಊಟ ಮಾಡು ಅಂತ ಊಟ ಕೂಡ ಹಾಕ್ಕೊಡ್ತಾಳೆ.
ಇಲ್ಲಿ ವೈಷ್ಣವ್ಗೆ ಟೆನ್ಷನ್ ಆಗ್ತಿರುತ್ತೆ, ಏನ್ ಕೇಳ್ಬೇಕು ಏನ್ ಬಿಡ್ಬೇಕು ಅಂತ ಸ್ವಲ್ಪ ಕೂಡ ಗೊತ್ತಾಗೋದಿಲ್ಲ. ಯಾಕಂದ್ರೆ ತಲೆ ಕೆಟ್ಟೋಗಿರುತ್ತೆ, ಒಂದ್ ಕಡೆ ಯೋಚನೆ ಮಾಡ್ತಾ ಇರ್ತಾನೆ. ಸುಪ್ರೀತ ಮಾತ್ರ ಸುಮ್ನೆ ಬಿಡೋದಿಲ್ಲ. ವೈಷ್ಣವ್, ನೀನ್ ಹೀಗೆ ಇದ್ಬಿಟ್ರೆ ಏನು ಕೂಡ ಗೊತ್ತಾಗೋದಿಲ್ಲ, ಈ ವಿಷಯನ ಏನಾದ್ರು ಮಾಡಿ ನೀನು ತಿಳ್ಕೊಳ್ಳೇಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕಂದ್ರೆ ಇದನ್ ಬಿಟ್ರೆ ರಹಸ್ಯವಾಗಿ ಹಂಗೆ ಉಳ್ಕೊಳತ್ತೆ, ಯಾರಿಗೆ ಏನು ಅಂತ ಸ್ವಲ್ಪ ಕೂಡ ಗೊತ್ತಾಗೋದಿಲ್ಲ. ಇದನ್ನೇನಾದ್ರು ಮಾಡಿ ನೀನು ಅಮ್ಮನ ಹತ್ರ ಕೇಳಲೇಬೇಕು, ಕೇಳು ವೈಷ್ಣವ್ ಅಂತೆಲ್ಲ ಇವಳು ಅವನ ತಲೆಗೆ ತುಂಬ್ತಾ ಇರ್ತಾಳೆ. ಇಲ್ಲಿ ಕಾವೇರಿಗೆ ಟೆನ್ಷನ್ ಆಗ್ತಿರುತ್ತೆ. ಈ ಸುಪ್ರೀತ ಅಂತೂ ಸುಮ್ಮನೆ ಇರೋದಿಲ್ಲ, ಏನಾದ್ರು ಮಾಡಿ ಅವನ ತಲೆಗೆ ತುಂಬ್ತಾ ಇರ್ತಾಳೆ ಅಂತ ಮನ್ಸಲ್ಲಿ ಅಂದ್ಕೊಂಡು ನೋಡ್ತಾ ಇರ್ತಾಳೆ. ಅದೆಲ್ಲ ಆದ್ಮೇಲೆ ವೈಷ್ಣವ್ ಅರುಣ್ ಹತ್ರ ಬರ್ತಾನೆ ಕೇಳಲಿಕ್ಕೆ ಅಂತ. ಇಲ್ಲಿ ಕಾವೇರಿ ಮನ್ಸಲ್ಲೇ ಅನ್ಕೊಂತಾಳೆ, ನನ್ ಪುಟ ನನ್ನೇನು ಕೇಳಲ್ಲ, ನಾನು ಹೇಗೆ ಹೇಳ್ತೀನೋ ಹಂಗೆ ಕೇಳ್ತಾನೆ ಅಂತೆಲ್ಲ ಕಾವೇರಿ ಕೂಡ ಮನ್ಸಲ್ಲೇ ಅನ್ಕೊಂತ ಇರ್ತಾಳೆ. ಬಟ್ ಆದ್ರೆ ಇಲ್ಲಿ ವೈಷ್ಣವ್ಗೆ ಕೇಳ್ಬೇಕು ಬೇಡ ಅಂತ ಮನ್ಸಲ್ಲೇ ಒಂದು ಚಿಂತೆ ಕಾಡ್ತಾ ಇರುತ್ತೆ. ಯಾಕಂದ್ರೆ ಅಮ್ಮನ ಬಗ್ಗೆ ಆ ರೀತಿ ಅನುಮಾನ ಪಟ್ರೆ ಏನ್ ಅನ್ಕೊಂತಾರೋ ಏನೋ ಅಂತ ಅವನ ಮನ್ಸಲ್ಲಿ ಕೂಡ ಇರ್ತೈತೆ. ಬಟ್ ಆದ್ರೆ ಇಲ್ಲಿ ಸುಪ್ರೀತ ಮಾತ್ರ ಬಿಡೋದಿಲ್ಲ. ವೈಷ್ಣವ್, ನೀನ್ ಕೇಳಲೇಬೇಕು ಅದಕ್ಕೇನ ಏನಾಯ್ತು ಅಂತ, ಯಾಕಂದ್ರೆ ಇದೊಂದು ಜೀವದ ಪ್ರಶ್ನೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ವೈಷ್ಣವ್ ಕೇಳಲಿಕ್ಕೆ ಮನ್ಸಿರೋದಿಲ್ಲ. ಆದ್ರೂ ಕೂಡ ಏನೋ ಬಲವಂತ ಹೋಗ್ಬಿಟ್ಟು ಅವ್ರ ಅಮ್ಮನ್ನ ಕೇಳಲಿಕ್ಕೆ ಅಂತ ಅವನು ಶುರು ಮಾಡ್ತಾನೆ. ಇಲ್ಲಿ ವೈಷ್ಣವ್ ಕಾವೇರಿನ ಕ್ವಶನ್ ಮಾಡ್ಲಿಕ್ಕೆ ಅಂತ ಹೋಗ್ತಾನೆ. ಅಮ್ಮ ನಿಜ ಹೇಳಿ ಅವತ್ ಏನಾಯ್ತು ಅಂತ, ನಾನು ಪದೇ ಪದೇ ಕೇಳಲಿಕ್ಕೆ ಬರೋದಿಲ್ಲ, ನಿಜ ಹೇಳಿ ಅಂತೆಲ್ಲ ವೈಷ್ಣವ್ ಕೇಳ್ತಾನೆ. ಅದಕ್ಕೆ ಕಾವೇರಿ ಹೇಳ್ತಾಳೆ, ಇಲ್ಲ ಪುಟ್ಟ ಅವತ್ತೇನು ಆಗಿಲ್ಲ, ನಾನೇನು ಮಾಡಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೂ ಕೂಡ ಇಲ್ಲಿ ಸುಪ್ರೀತಾಗೆ ಇಲ್ಲ ವೈಷ್ಣವ್ ಅವತ್ತೇನೋ ಆಗಿದೆ, ಅದಕ್ಕೋಸ್ಕರ ಅವರು ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಅಂತೆಲ್ಲ ಸುಪ್ರೀತಾ ಕೂಡ ಹೇಳ್ತಾರೆ. ಇಲ್ಲ ಪುಟ್ಟ, ನೀನು ಹೋಗಿ ಸುಪ್ರೀತಾ ಮಾತು ಕೇಳ್ಕೊಂಡು ಬಂದಿದ್ಯಲ್ಲ, ಅವಳಿಗೆ ನಾನು ಕಂಡ್ರೆ ಮೊದಲೇ ಆಗಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡ್ದಿದ್ದಿಲ್ಲ ಅಂತೆಲ್ಲ ಕಾವೇರಿ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಮತ್ತೆ ಅವಳು ಡ್ರಾ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ, ಕಣ್ಣೀರೆಲ್ಲ ಹಾಕೊಂಡು ಹೇಳಲಿಕ್ಕೆ ಶುರು ಮಾಡ್ತಾಳೆ. ತಕ್ಷಣ ಅವನು ಕೆಳಗೆ ಬೀಳ್ತಾನೆ. ಅಮ್ಮ ಪ್ಲೀಸ್ ದಯವಿಟ್ಟು ಹೇಳಿ ಅಂತೆಲ್ಲ ಖಾಲಿ ಕೂಡ ಅವನು ಬೀಳ್ಲಿಕ್ಕೆ ಅಂತ ಹೋಗ್ತಾ ಇರ್ತಾನೆ ವೈಷ್ಣವ್. ತಕ್ಷಣ ಇಲ್ಲಿ ಕೀರ್ತಿ ಚಪ್ಪಾಳೆ ಕೂಡ ತಟ್ತಾಳೆ. ವಾವ್ ಆಂಟಿ ವಾವ್, ಎಷ್ಟ ನಾಟಕ ಆಡ್ತೀರಾ, ನನಗೆ ಗೊತ್ತು ನೀವು ಬಣ್ಣದ ಮಾತಿಗೆಲ್ಲ ಬೆರಕಾಗಲ್ಲ ಅಂತ, ಆದ್ರೂ ಕೂಡ ನೀವು ಎಷ್ಟು ನಾಟಕ ಆಡ್ತೀರಲ್ವಾ, ನನಗೆ ಗೊತ್ತು, ಅದಕ್ಕೋಸ್ಕರ ನಾನು ಪ್ರತಿಯೊಂದು ಕೂಡ ನಾನು ಸಾಕ್ಷಿ ತಗೊಂಡ್ ಬಂದಿದ್ದೀನಿ ಅಂತೆಲ್ಲ ಕೀರ್ತಿ ಕೂಡ ಹೇಳ್ತಾಳೆ. ಯಾಕಂದ್ರೆ ನೀವು ಒಂದ್ ಜೀವ ಅಲ್ಲ ಎರಡು ಜೀವ ಕೂಡ ನೀವು ತೆಗ್ದಿರ, ನಿಮ್ಗೆ ಇದೆಲ್ಲ ವಸ್ತು ಅಲ್ಲ ಅಂತೆಲ್ಲ ಇಲ್ಲಿ ಕೀರ್ತಿ ಕೂಡ ಹೇಳ್ತಾ ಇರ್ತಾಳೆ. ಇದೆಲ್ಲ ಆಗ್ಬೇಕಾದ್ರೆ ತಕ್ಷಣ ಕೂಡ ಒಂದು ಮನೆ ಬೆಲ್ ಕೂಡ ಬರುತ್ತೆ. ತಕ್ಷಣ ಅಲ್ಲಿ ಹೋಗಿ ಗಂಗಾ ಬಾಗಿಲು ಕೂಡ ತೆಗಿತಾಳೆ. ತೆಗೆದ ತಕ್ಷಣ ಅಲ್ಲಿ ಪೊಲೀಸರು ಹಾಜರಾಗಿರ್ತಾರೆ. ನೋಡಿದ ತಕ್ಷಣ ಇಲ್ಲಿ ಗಂಗಾಗೆ ಸಖತ್ ಶಾಕ್ ಆಗುತ್ತೆ. ವೈಷ್ಣವಣ್ಣ ವೈಷ್ಣವಣ್ಣ ಅಂತೆಲ್ಲ ಜೋರಾಗಿ ಕೂಗ್ತಾ ಇರ್ತಾಳೆ. ಅಲ್ಲಿಗೆ ಮನೆಯವರು ಪ್ರತಿಯೊಬ್ಬರು ಕೂಡ ಬಂದಲ್ಲಿ ನಿಂತ್ಕೊಂತಾರೆ. ಅರೆ ಏನಾಯ್ತು ಅಂತೆಲ್ಲ ಕೇಳಲಿಕ್ಕೆ ಅಂತ ಬರ್ತಾರೆ. ನಿಮ್ಮ ಮನೆಗೊಂದು ಇನ್ವೆಸ್ಟಿಗೇಷನ್ ಇದೆ, ಅದಕ್ಕೋಸ್ಕರ ಬಂದ್ವಿ ಅಂತೆಲ್ಲ ಪೊಲೀಸ್ ಕೂಡ ಹೇಳ್ತಾರೆ. ಯಾರು ಕೊಟ್ಟಿದ್ದು ಏನು ಅಂತ ಕೃಷ್ಣ ಕೂಡ ಕೇಳ್ತಾನೆ. ಇಲ್ಲಿ ಕೀರ್ತಿ ಹೇಳ್ತಾಳೆ, ನನ್ನ ಮೇಲೆ ಅಟ್ಯಾಕ್ ಆಗಿದೆ ಅಂತ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಕಾವೇರಿ ಆಂಟಿ ಮೇಲೆ ಅಂತೆಲ್ಲ ಇವಳು ಕೂಡ ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ಇಲ್ಲಿ ಕೃಷ್ಣ ಹೇಳ್ತಾನೆ, ಇದು ಮನೆ ವಿಚಾರ, ಇದ್ರ ಬಗ್ಗೆ ನಾವೆಲ್ಲ ವಿಚಾರಿಸ್ಕೊಂತೀವಲ್ಲ ಕೃಷ್ಣ ಹೇಳ್ತಾ ಇರ್ತಾನೆ. ಆದ್ರೆ ಪೊಲೀಸ್ ಅದಕ್ಕೆ ಪೊಲೀಸ್ ಹೇಳ್ತಾರೆ, ನೋಡಿ ನಾವು ನಿಮ್ಮ ಮನೆಗೆ ಊಟಕ್ಕೆ ಬಂದಿಲ್ಲ, ಹೋಗಿ ಅಂದ ತಕ್ಷಣ ಹೋಗ್ಲಿಕ್ಕೆ ನನ್ನ ಹತ್ರ ಅರೆಸ್ಟ್ ವಾರೆಂಟ್ ಇದೆ ಅಂತೆಲ್ಲ ತೋರಿಸ್ತಾ ಇರ್ತಾನೆ. ನಾವು ಬಂದ ಇನ್ವೆಸ್ಟಿಗೇಷನ್ನ ಮಾಡೇ ಹೋಗ್ತೀವಿ ಅಂತೆಲ್ಲ ಪೊಲೀಸ್ ಕೂಡ ಹೇಳ್ತಾರೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಶಾಕ್ ಆಗುತ್ತೆ, ಏನಾಯ್ತು ಏನ್ ಮಾಡ್ತಾರೆ ಅಂತ ಯಾರು ಕೂಡ ಗೊತ್ತಾಗೋದಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.